Sathyavanthara Sanga. ಹರಿದಾಸರು ತಾವು ನುಡಿದಂತೆ ನಡೆದು ಅಂದಿನ ಸಮಾಜದಲ್ಲಿ ಇದ್ದಂಥ ಸಾಕಷ್ಟು ಸಾಮಾಜಿಕ ಸಮಸ್ಯೆಗಳಾದ ಜಾತಿ ಪದ್ಧತಿ, ಲಿಂಗ ತಾರತಮ್ಯ, ಮೌಢ್ಯತೆ ಮೊದಲಾದ ಸಮಸ್ಯೆಗಳನ್ನು ತಮ್ಮ ಸಾಹಿತ್ಯದ ಮೂಲಕ ಖಂಡಿಸಿದ್ದಾರೆ. ಸತ್ಯವಂತರ ಸಂಘವನ್ನು ಮಾಡುವುದಾದರೆ ದೇವರ ತೀರ್ಥವೇ ನಮಗೆ ಅಗತ್ಯ ಬೀಳುವುದಿಲ್ಲ. ಈ ರೀತಿ ಸತ್ಯವಂತರು ನಮಗೆ ದೇವರ ತೀರ್ಥದ ರೀತಿಯಲ್ಲಿ ಒಳ್ಳೆಯದನ್ನು ಮಾಡುತ್ತಾರೆ. ನಿತ್ಯ ಜ್ಞಾನಿಯಾದ ಆದವನಿಗೆ ಯಾವುದೇ ಚಿಂತೆಯೇ ಬರುವುದಿಲ್ಲ. ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಮಾಡುವ ಅವಶ್ಯಕತೆಯೂ ಬೀಳುವುದಿಲ್ಲ. ತಾನು ಉಣ್ಣದೆ ಪರರಿಗೂ ಇಕ್ಕದೆ ಹಣವನ್ನು ನಾವು ಸಂಗ್ರಹಿಸುವುದು ಪ್ರಯೋಜನವೇ ಇರುವುದಿಲ್ಲ. ಮಾನಹೀನನಾಗಿ ಬಾಳುವ ಒಂದು ಬಾಳ್ವೆಗೆ, ಬದುಕಿಗೆ ಅರ್ಥವೇ ಇರುವುದಿಲ್ಲ. ಅಂತಹ ಮನುಜ ಜನ್ಮವು ಅವಶ್ಯಕತೆ ಇಲ್ಲ. ಮನುಜ ಜನ್ಮಕ್ಕೆ ಬೆಲೆಯೂ ಇರುವುದಿಲ್ಲ. ಜ್ಞಾನವಿಲ್ಲದೆ ನೂರು ಕಾಲ ಬದುಕುವುದಕ್ಕಿಂತ ಜ್ಞಾನಿಯಾಗಿ ಕಡಿಮೆ ಸಮಯ ಬದುಕಿದರೂ ಆ ಜೀವನಕ್ಕೆ ಒಂದು ಬೆಲೆ ಇರುತ್ತದೆ. ಅಜ್ಞಾನಿಯ ಬದುಕು ಬದುಕೇ ಅಲ್ಲ ಎನ್ನುವ ರೀತಿ ಹೇಳುತ್ತಾರೆ. ಮಾನಿನಿಯನ್ನು ತೊರೆದ ಮೇಲೆ ಭೋಗವನ್ನು ಬಯಸುವುದು ಪ್ರಯೋಜನವಿಲ್ಲದ್ದೇ ಆಗಿರುತ್ತದೆ. ಮಾತು ಕೇಳದೆ ನಡೆಯುವಂತಹ ಮಕ್ಕಳು ಇದ್ದರೂ ಒಂದೇ, ಇರದಿದ್ದರೂ ಒಂದೇ ಎನ್ನುವ ರೀತಿಯಲ್ಲಿ ಮಕ್ಕಳ ಬಗ್ಗೆಯೂ ಸಹ ಹೇಳುತ್ತಾರೆ. ಇಲ್ಲಿ ಕವಿ ಮನುಷ್ಯ ಯಾವ ರೀತಿ ನಡೆದುಕೊಳ್ಳಬೇಕು, ಇಲ್ಲಿ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಮನುಷ್ಯನ ಬದುಕು ಹೇಗೆ ಸಾರ್ಥಕವಾಗಬೇಕು ಎಂದು ಹೇಳುತ್ತಾರೆ. ಯಾವ ರೀತಿ ನಡೆದುಕೊಳ್ಳದಿದ್ದರೆ ನಿರರ್ಥಕವಾಗುತ್ತದೆ ಎಂದು ಈ ಕೀರ್ತನೆಯಲ್ಲಿ ಹೇಳುತ್ತಾ ಹೋಗುತ್ತಾರೆ. ಯಾವ ವಸ್ತುಗಳನ್ನು ಯಾವ ರೀತಿ ಯಾವಾಗ ಬಳಕೆ ಮಾಡಿಕೊಳ್ಳಬೇಕು, ಹಣವಾಗಲಿ ಜ್ಞಾನವಾಗಲಿ ಎಲ್ಲ ಸದುಪಯೋಗ ಆಗಬೇಕು. ಸ್ವಾರ್ಥದಿಂದ ಬದುಕನ್ನು ನಡೆಸಬಾರದು. ಪ್ರೀತಿ ಇಲ್ಲದೆ ಮೃಷ್ಟಾನ್ನ ಭೋಜನವನ್ನು ಇಕ್ಕಿದರೂ ಆ ಒಂದು ಊಟಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಅದೇ ರೀತಿ ನೀತಿಯನ್ನೇ ಅರಿಯದೇ ಇರುವ ಬಂಟನನ್ನು, ಸೇವಕನನ್ನು ಇಟ್ಟುಕೊಂಡಿದ್ದರೆ ಯಾವುದೇ ಪ್ರಯೋಜನವಿಲ್ಲ. ಹೆಣ್ಣಿಗೆ ಸೋತು ಆಕೆ ಹೇಳಿದಂತೆ ಅವಳ ಮೋಹಕ್ಕೆ ಬಿದ್ದು ಹೆದರಿ ಜೀವನವನ್ನು ನಡೆಸುವ ಮನುಜ ಇದ್ದರೂ ಒಂದೇ, ಆತನ ಜೀವನ ವ್ಯರ್ಥವಾದುದು. ಗಂಡನ ಸನ್ನೆಯನ್ನು ಅರಿತು ಸತಿ ಬಾಳಬೇಕು. ಅವನ ಕಷ್ಟ ಸುಖಗಳಲ್ಲಿಯೂ ತಾನು ಹೇಳದೆಯೇ ಅವಳಿಗೆ ಅರ್ಥವಾಗುವ ರೀತಿಯಲ್ಲಿ ಜೀವನ ನಡೆಸಿದರೆ ಆ ಒಂದು ಹೆಂಡತಿ ಸಂಬಂಧಕ್ಕೆ ಒಂದು ಬೆಲೆ ಇರುತ್ತದೆ. ಅದೇ ರೀತಿ ಪ್ರೀತಿಯಿಂದ ಗೌರವದಿಂದ ರಕ್ಷಿಸುವಂತಹ ದೊರೆ ಇರದಿದ್ದರೆ ಪ್ರಜೆಗಳಿಗೆ ಆ ದೊರೆಯ ಅವಶ್ಯಕತೆಯೇ ಬೀಳುವುದಿಲ್ಲ. ಇಲ್ಲಿ ಕೀರ್ತನೆಯಲ್ಲಿ ಗಂಡನಾದವನು ಯಾವ ರೀತಿ ಇರಬೇಕು, ಹೆಂಡತಿಯಾದವಳು ಯಾವ ರೀತಿ ಇರಬೇಕು, ಮಕ್ಕಳು ಎನ್ನುವರು ಯಾವ ರೀತಿ ಇರಬೇಕು, ಬಂಟ ಹೇಗಿರಬೇಕು, ದೊರೆ ಹೇಗಿರಬೇಕು, ಮನುಷ್ಯನ ಜೀವನವನ್ನು ಹೇಗೆ ಸಾರ್ಥಕವಾಗಿ ಬದುಕಬೇಕು, ನಿರರ್ಥಕವಾದ ವಲ್ಲದ ಅಶಾಶ್ವತವಾದ ವಸ್ತುಗಳನ್ನು ನಾವು ಯಾವ ರೀತಿಯಲ್ಲಿ ಸದುಪಯೋಗ ಬಳಸಿಕೊಳ್ಳಬೇಕು, ಸಮಯಕ್ಕೆ ಬಾರದ ವಸ್ತುಗಳನ್ನು ನಾವು ಹೇಗೆ ನಿರರ್ಥಕ ಎಂದು ಹೇಳುತ್ತೇವೆ. ಈ ರೀತಿಯಾಗಿ ಮನುಷ್ಯ ಸಂಬಂಧಗಳು, ಬದುಕು, ಜೀವನ, ಕೆಳಗಿನ ಸ್ತರದಿಂದ ಮೇಲಿನ ಸ್ತರಕ್ಕೆ ದೇವರ ಬಗ್ಗೆ ಎಲ್ಲ ಈ ಕೀರ್ತನೆಯಲ್ಲಿ ಹೇಳುತ್ತಾರೆ. ಮೊದಲೇ ಕೊಟ್ಟು ನಂತರ ಆ ಕೊಟ್ಟ ಹಣವನ್ನು ಕೊಟ್ಟದ್ದನ್ನು ವಾಪಸ್ಸು ಮಾಡದೆ ಮತ್ತೆ ಬಯಸಿದರೆ ಅದು ಯಾವ ರೀತಿ ಸರಿಯೋಗುತ್ತದೆ ಎಂದು ಹೇಳುತ್ತಾರೆ. ದುರಾಸೆಯಿಂದ ಜೀವನವನ್ನು ಮಾಡದೆ ಕೊಟ್ಟಿರುವ ವಸ್ತುವನ್ನು ಹಿಂತಿರುಗಿಸುವುದಲ್ಲಿ ಮನುಷ್ಯ ಯೋಚಿಸದೆ ಇನ್ನೂ ಬೇಕು ಇನ್ನೂ ಬೇಕು ಎನ್ನುವ ಅತಿ ಆಸೆ ಮಾನವನಿಗೆ ಒಳ್ಳೆಯದಲ್ಲ. ಶ್ರೀಕೃಷ್ಣನ ಭಕ್ತರಾದ ಕನಕದಾಸರು ಕೊನೆಯಲ್ಲಿ ಚನ್ನ ಆದಿಕೇಶವನಲ್ಲದೆ ಬೇರೆ ದೇವರ ಅಗತ್ಯವಿದೆಯೇ? ತಮ್ಮ ಇಷ್ಟ ದೇವರ ಬಗ್ಗೆ ಹೇಳುತ್ತಾ ದೇವರು ಆತನೇ ಇದ್ದಾಗ ಬೇರೆ ದೇವರ ಅಗತ್ಯವಿರುವುದಿಲ್ಲ ಎಂದು ಹೇಳುತ್ತಾರೆ. ಇಲ್ಲಿ ಜೀವನದ ತತ್ವವನ್ನು ಸರಳವಾಗಿ ಆಧ್ಯಾತ್ಮಿಕ ಜೀವನದೊಳಗೆ ಸಂಯೋಜನೆ ಮಾಡಿ ತಿಳಿಸುತ್ತಿದ್ದಾರೆ. ಇವರ ಕೀರ್ತನೆಗಳು ದೈವಭಕ್ತಿ, ನೈತಿಕತೆ, ತತ್ವಶಾಸ್ತ್ರ, ಸದ್ಗುಣಗಳನ್ನು ಸಾರುತ್ತದೆ.